Praise the lord. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. Every month is like a fresh piece of paper and only you decide what should be written on it. ಹೌದು, ಪ್ರತಿ ಹೊಸ ತಿಂಗಳು ಒಂದು ಹೊಸ ಕಾಗದದಂತೆ ನಾವು ಮಾತ್ರವೇ ತೀರ್ಮಾನಿಸಬೇಕು ಅದರಲ್ಲಿ ಏನು ಬರೆಯಬೇಕು ಎಂಬುದಾಗಿ. ಹೌದು ಪ್ರಿಯರಾದ ದೇವ ಮಕ್ಕಳೇ, ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ ನಾವು 2024ನೇ ವರ್ಷದ 9 ದಿನಗಳನ್ನು ಅದ್ಭುತವಾಗಿ ಅತಿಶಯವಾಗಿ ಹಾದು ಬಂದು ಈ 10ನೇ ತಿಂಗಳಿನ ಮೊದಲನೇ ದಿನವನ್ನು ಕಾಣುವಂತೆ ಕೊಟ್ಟ ಕೃಪೆಗಾಗಿ ಯೇಸುವಿಗೆ ನಾನು ಮೊದಲನೇದಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಈ ದಿನದಲ್ಲೂ ಕೂಡ ನಾವು ನೋಡುವುದಾದರೆ ಇದು ಅಕ್ಟೋಬರ್ ತಿಂಗಳು ಒಂದು ಹೊಸ ತಿಂಗಳಾಗಿದೆ. ಈ ತಿಂಗಳಲ್ಲೂ ಕೂಡ ದೇವರು ನಮಗೆ ಒಂದು ಹೊಸ ಕೃಪೆಯನ್ನು, ಹೊಸ ಆಶೀರ್ವಾದವನ್ನು, ಹೊಸ ಭಾಗ್ಯವನ್ನು ಇಟ್ಟಿದ್ದಾನೆ. ನಾವು ಅದನ್ನು ಪಡೆದುಕೊಳ್ಳುವುದರಲ್ಲಿ ಸಿದ್ಧರಾಗಬೇಕು. ಈ ತಿಂಗಳನ್ನು ಕೂಡ ನಾವು ನೋಡುವುದಾದರೆ ಇದು ಹಿಂಗಾರು ಮಳೆಯ ಒಂದು ತಿಂಗಳಾಗಿದೆ. ಮಾತ್ರವಲ್ಲದೆ ನಾವು ನೋಡುತ್ತೇವೆ, ಈ ಅಕ್ಟೋಬರ್ ತಿಂಗಳು ಕೂಡ ಅದು ಉದುರುವ ಕಾಲ ಅಥವಾ ಬೀಳುವ ಕಾಲ ಎಂಬುದಾಗಿ. ಅಂದರೆ ನಾವು ನೋಡುವ ಹಾಗೆ ಗಿಡ ಮರಗಳಲ್ಲಿ ಆ ಗಿಡ ಮರಗಳ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗಿ ಅವು ಬಿದ್ದು ಹೊಸ ಎಲೆಗಳು ಚಿಗುರುವುದಕ್ಕೆ ಅವಕಾಶವನ್ನು ಮಾಡಿಕೊಡುವಂತಹ ಒಂದು ತಿಂಗಳಾಗಿದೆ. ಅದೇ ರೀತಿಯಲ್ಲಿ ನಮ್ಮ ಜೀವಿತದಲ್ಲೂ ಕೂಡ ದೇವರು ನಮ್ಮಲ್ಲಿರುವ ಎಲ್ಲ ಹಳೆಯತನದ ವಿಷಯಗಳನ್ನು ತೆಗೆದುಹಾಕಿ ಹೊಸ ಆಶೀರ್ವಾದಗಳು, ಹೊಸ ಕೃಪೆಗಳು, ಹೊಸ ಭಾಗ್ಯಗಳು ನಮ್ಮನ್ನು ಹಾದು ಬರುವಂತೆ ಅವಕಾಶ ಮಾಡಿಕೊಟ್ಟಿರುವ ಒಂದು ನೂತನವಾದ ತಿಂಗಳು ಇದಾಗಿದೆ. ಅದಕ್ಕಾಗಿ ಆತ ನಮಗೆ ಒಂದು ಆಶೀರ್ವಾದವನ್ನು ವಾಗ್ದಾನ ಮಾಡುತ್ತಿದ್ದೇನೆ. ಪ್ರಲಾಪಗಳು 3ನೇ ಅಧ್ಯಾಯ 22 ಮತ್ತು 23ನೇ ವಾಕ್ಯದಲ್ಲಿ, ನಾವು ಉಳಿದಿರುವುದು ಯೆಹೋವನ ಕರುಣೆಯೇ, ಆತನ ಕೃಪಾವರಗಳು ನಿಂತು ಹೋಗವು, ದಿನ ದಿನವೂ ಹೊಸ ಹೊಸದಾಗಿ ಒದಗುತ್ತವೆ, ನಿನ್ನ ಸತ್ಯಸಂಧತೆಯು ದೊಡ್ಡದು. ಹೌದು, ಈ ತಿಂಗಳಲ್ಲಿ ದೇವರು ನಮಗೆ ವಾಗ್ದಾನ ಮಾಡಿದ ಹಾಗೆ ಆತನು ಹೊಸ ಕೃಪೆಯನ್ನು ನಮಗೆ ಪ್ರತಿದಿನವೂ ಅನುಗ್ರಹಿಸಿ ನಮ್ಮನ್ನು ಹೊಸ ಆಶೀರ್ವಾದದಿಂದ, ಹೊಸ ಆರೋಗ್ಯದಿಂದ, ಹೊಸ ಮನುಷ್ಯನಾಗಿ ನಮ್ಮನ್ನು ಈ ಲೋಕದಲ್ಲಿ ಆಶೀರ್ವಾದದ ನಿಧಿಗಳನ್ನಾಗಿ ಇರಿಸುವ ತಿಂಗಳಾಗಿದೆ. ಅದಕ್ಕಾಗಿ ಆತನ ಕೃಪೆಯನ್ನು ಬೇಡಿಕೊಳ್ಳುತ್ತಾ ಆತನ ಸಮ್ಮುಖದಲ್ಲಿ ನಾವು ಕಳೆಯೋಣ. ದೇವರ ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.